ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರಿನಿಂದ ನಾವುಗಳು ಈ ಮೂಲಕ ನಮ್ಮ 1/7/22ರಿಂದ 31/7/24ರ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ನಮ್ಮೆಲ್ಲ ನಿವೃತ್ತ ಸಹೋದರ ಸಹೋದರಿಯರ ಗಮನಕ್ಕೆ ತರುತ್ತಿರುವುದೇನೆಂದರೆ, ಇಂದು ದಿನಾಂಕ 1/1/2025ರಂದು ಹೊಸ ವರ್ಷಾಚರಣೆಯ ಸಂದರ್ಭದಲ್ಲಿ ನಾಡಿನ ಸಮಸ್ತ ನಿವೃತ್ತ ನೌಕರರಿಗೆ, ನಿವೃತ್ತ ನೌಕರರ ಕುಟುಂಬದವರಿಗೆ, ಸೇವಾನಿರತ ನೌಕರರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಅರ್ಪಿಸುತ್ತಾ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ವತಿಯಿಂದ ಮುಂದುವರೆದು ಇಂದು ಬೆಂಗಳೂರಿನ ವಿಧಾನಸೌಧದಲ್ಲಿ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಸಂಚಾಲಕರುಗಳಾದ ಶ್ರೀಯುತ ಯತೀಶ್ ಸಾಹೇಬರು, ಶ್ರೀಯುತ ಎಸ್ ಅನಂತ ಪದ್ಮನಾಭ ಅವರು, ಶ್ರೀಮತಿ ಮಂಜುಳಾರಾಣಿ ಮೇಡಮ್ ಅವರು, ಶ್ರೀಯುತ ಜಗದೀಶ್ ಅವರು, ಶ್ರೀಯುತ ರಂಗಣ್ಣ ಅವರು, ಶ್ರೀಯುತ ರಮೇಶ್ ಎನ್ ವಿ ಅವರು, ಶ್ರೀಯುತ ನಂತರ ಚಂದ್ರಶೇಖರ್ ಅವರು, ಇವರೆಲ್ಲ ನಿಯೋಗದೊಂದಿಗೆ ನಮ್ಮ ದಿನಾಂಕ 16/12/2024ರಂದು ಬೆಳಗಾವಿಯಲ್ಲಿ ಸುವರ್ಣ ವಿಧಾನಸೌಧದ ಎದುರುಗಡೆ ನಾವು ನೀವುಗಳೆಲ್ಲ ಜರುಗಿಸಿದ ನಮ್ಮ ಬೇಡಿಕೆ ಈಡೇರಿಕೆ ಕುರಿತು ಮುಖ್ಯಮಂತ್ರಿಗಳಿಗೆ ಆಗ್ರಹಿಸಿ ಬೃಹತ್ ಪ್ರತಿಭಟನಾ ಸಮಾವೇಶದಲ್ಲಿ ನಮ್ಮ ಲೋಕೋಪಯೋಗಿ ಸಚಿವರು, ಜನಪ್ರಿಯ ನಾಯಕರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರು ಸರ್ಕಾರದ ಪ್ರತಿನಿಧಿಯಾಗಿ ಮನವಿ ಸ್ವೀಕರಿಸಲು ಆಗಮಿಸಿದ ಸಂದರ್ಭದಲ್ಲಿ ಅವರೊಟ್ಟಿಗೆ ಆಗಮಿಸಿದ್ದ ನಮ್ಮ ಕರ್ನಾಟಕ ಘನ ಸರ್ಕಾರದ ಆರ್ಥಿಕ ಇಲಾಖೆಯ ಕಾರ್ಯದರ್ಶಿಗಳು, ದಕ್ಷ ಅಧಿಕಾರಿಗಳಾದ ಸನ್ಮಾನ್ಯ ಶ್ರೀ ಪಿ.ಸಿ. ಜಾಫರ್ ಅವರನ್ನು ಇಂದು ವಿಧಾನಸೌಧದಲ್ಲಿ ಅವರಿಗೆ ಆ ಒಂದು ಸಂದರ್ಭವನ್ನು ನೆನಪಿಸಿದಾಗ, ಭೇಟಿಯಾದ ಸಂದರ್ಭದಲ್ಲಿ ಅವರುಗಳು ಮುಂದಿನ ವಾರ ಈಗ ಸದ್ಯ ಆಗುವುದಿಲ್ಲ, ಮುಂದಿನ ವಾರ ನಾನು ಮುಖ್ಯಮಂತ್ರಿಗಳು ಭೇಟಿ ಮಾಡುವ ವ್ಯವಸ್ಥೆಯನ್ನು, ಸಭೆ ಏರ್ಪಾಡು ಮಾಡುವ ವ್ಯವಸ್ಥೆಯನ್ನು ಮಾಡುತ್ತೇನೆ, ನೀವುಗಳೆಲ್ಲ ಮುಂಚಿತವಾಗಿ ತಿಳಿಸಿದಾಗ ತಾವೆಲ್ಲ ಬಂದು ಸರ್ಕಾರದ ಗಮನ ಸೆಳೆಯುವಲ್ಲಿ ಮುಖ್ಯಮಂತ್ರಿಗಳಿಗೆ ನಾವು ಮನವರಿಕೆ ಮಾಡೋಣ ಅಂತ ಹೇಳಿ ತುಂಬ ಭರವಸೆಯನ್ನು ನೀಡಿದ್ದಾರೆ. ಈ ದಿಸೆಯಲ್ಲಿ ಪಿ.ಸಿ. ಜಾಫರ್ ಸಾಹೇಬರಿಗೆ ನಾವುಗಳು ಅತ್ಯಂತ ಅಭಿಮಾನದ ಅಭಿನಂದನೆಗಳನ್ನು, ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸಿ ಆಗಿದೆ. ಮುಂದುವರೆದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ರಾಜ್ಯ ಅಧ್ಯಕ್ಷರು, ನಮ್ಮ ಹಿರಿಯ ಸಹೋದರರು, ಗೌರವಾನ್ವಿತ ಡಾಕ್ಟರ್ ಎಲ್ ಭೈರಪ್ಪನವರನ್ನು ಕೂಡ ಇದೇ ನಮ್ಮ ನಿಯೋಗ ಬೆಂಗಳೂರಿನಲ್ಲಿ ಇಂದು ಭೇಟಿಯಾದಾಗ ಅವರಿಗೂ ಕೂಡ ಮುಖ್ಯಮಂತ್ರಿಗಳ ಭೇಟಿಯ ಒಂದು ವಿಷಯವನ್ನು ಪ್ರಸ್ತುತಪಡಿಸಿದಾಗ ಆಯಿತು, ಸಂತಸದ ಸಂಗತಿ ಅಂತ ತಿಳಿದು ಅವರು ಕೂಡ ಮುಖ್ಯಮಂತ್ರಿಗಳ ಸಭೆಗೆ ನಾನು ನಿಮ್ಮೊಟ್ಟಿಗೆ ಇದ್ದು ಆ ಒಂದು ಬೇಡಿಕೆ ಈಡೇರಿಸುವಲ್ಲಿ ಸದಾ ನಾನು ನಿಮ್ಮೊಟ್ಟಿಗೆ ಇರ್ತೇನೆ ಅನ್ನುವಂಥ ಅಭಿಮಾನದ ನುಡಿಗಳನ್ನು ನುಡಿದಿದ್ದಾರೆ. ಈ ನಿಟ್ಟಿನಲ್ಲಿ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಕೇಂದ್ರ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ನಿವೃತ್ತ ನೌಕರರು ನಮ್ಮ ನಿಯೋಗಕ್ಕೆ ಆಭಾರಿಯಾಗಿದ್ದೇವೆ. ಮುಂಬರುವ ದಿನಗಳಲ್ಲಿ ನಾವು ಆದಷ್ಟು ಬೇಗ ನಮ್ಮ ಬೇಡಿಕೆಯನ್ನು ಈಡೇರಿಸಿಕೊಡುವಲ್ಲಿ ಮುಖ್ಯಮಂತ್ರಿಗಳು ತತ್ಕ್ಷಣ ಸ್ಪಂದಿಸಿ ನಮಗೆ ಪರಿಷ್ಕೃತ ಆದೇಶ ಹೊರಡಿಸುತ್ತಾರೆ ಅನ್ನುವಂಥ ವಿಶ್ವಾಸದೊಂದಿಗೆ ನಾವು ಸಭೆಯತ್ತ ಚಿತ್ತವನ್ನು ಕೊಡೋಣ, ಮುಖ್ಯಮಂತ್ರಿಗಳತ್ತ ಚಿತ್ತ ಮತ್ತು ನೂತನ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಸಿ.ಎಸ್. ಷಡಕ್ಷರಿಯವರು, ಜಾಫರ್ ಸಾಹೇಬರು, ಭೈರಪ್ಪನವರು ಇವರೊಟ್ಟಿಗೆ ನಾವೆಲ್ಲ ಬೆಂಗಳೂರಿನತ್ತ ಚಿತ್ತವನ್ನು ಇಡೋಣ, ನಾವೆಲ್ಲರೂ ಅಲರ್ಟ್ ಆಗಿರೋಣ, ಮುಖ್ಯಮಂತ್ರಿಗಳ ಸಭೆಗೆ ಸನ್ನದ್ಧರಾಗಿರೋಣ ಅಂತ ಹೇಳ್ತಾ ಈ ಒಂದು ಸಂತಸದ ಸಂಗತಿಯನ್ನು 2025ರ ಜನವರಿ ತಿಂಗಳ ಪ್ರಥಮ ದಿನದಂದು ತಮಗೆಲ್ಲ ಪ್ರಥಮಾದ್ಯತೆಯಲ್ಲಿ ಪ್ರಕಟಿಸುತ್ತಿದ್ದೇವೆ. ನಿಮ್ಮ ಬೆಂಬಲ ನಮ್ಮ ಹಂಬಲ, ನಿಮ್ಮ ಪ್ರೋತ್ಸಾಹ ನಮ್ಮ ಉತ್ಸಾಹ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೊಮ್ಮೆ ಮಗದೊಮ್ಮೆ ಸರ್ವರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.